ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮಾನ್ಯ ಮಿನಿಸ್ಟರ್ಸ್ ಅಂದ್ರೆ ಸಾರಿಗೆ ಮಿನಿಸ್ಟರು ರಾಮಲಿಂಗಾರೆಡ್ಡಿ ಸರ್ಗೆ ಮನವಿ ಮಾಡ್ಕೊಂತೀನಿ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಮನವಿ ಮಾಡ್ಕೊಂತೀನಿ. ಎರಡ್ ಸಾವಿರದ ಇನ್ನೂರ ಎಂಬತ್ತಾರು ಜನ ಫ್ಯಾಮಿಲಿ ಇದೆ ಇವ್ರದ್ದು, ತುಂಬಾ ಬಡವರು ಎಲ್ಲ ಸೆಲೆಕ್ಟ್ ಆಗಿರೋದು. ಇವ್ರದ್ದು ಬೇರೆ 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 ತುಂಬಾ ಇಶ್ಯೂಸ್ ಇದೆ. ಒಬ್ರು ಕೆಲವೊಬ್ರು ಎಷ್ಟೋ ಜನ ಮದ್ವೆ ಆಗಿಲ್ಲ, ಮತ್ತೆ ಮಕ್ಳು ಸ್ಕೂಲ್ ಸೇರಿಸ್ಬೇಕು, ಮತ್ತೆ ಎಷ್ಟೋ ಜನ ಬಡತನ, ಮತ್ತೆ ಈ ತರ ಎಷ್ಟೊಂದ್ ತುಂಬಾ ತುಂಬಾ ಇಶ್ಯೂಸ್ ಇದೆ. ದಯವಿಟ್ಟು ಇವರಿಗೆ ಸೆಲೆಕ್ಟ್ ಆಗಿ ಪ್ರಾವಿಷನಲ್ ಲಿಸ್ಟ್ ಬಿಟ್ಟಿದ್ದಾರೆ, ಆದ್ರೆ ಫೈನಲ್ ಲಿಸ್ಟ್ ಬಿಟ್ಟು ಇವರಿಗೆ ಆರ್ಡರ್ ಕಾಪಿ ಕೊಡ್ಬೇಕು. ಬೇಗ ಇವರಿಗೆ ಆರ್ಡರ್ ಕಾಪಿ ಕೊಟ್ಟ ಕೊಟ್ರೆ ಎರಡ್ ಸಾವಿರದ ಇನ್ನೂರ ಎಂಬತ್ತ ಆರು ಜನ ಫ್ಯಾಮಿಲಿ ತುಂಬಾ ಬಡತನದಿಂದ ಆಚೆ ಬರ್ತಾರೆ. ಸರ್ಕಾರ ಈ ಕೂಡಲೇ ಮತ್ತೆ ಮಿನಿಸ್ಟರ್ಸ್ ರಾಮಲಿಂಗಾರೆಡ್ಡಿ ಸರ್ಗೆ ನಾನು ಮನವಿ ಮಾಡ್ಕೊಂತೀನಿ. ಇವತ್ತು ಕೂಡ ನಾವು B M T C M D ಅವ್ರು ಭೇಟಿ ಮಾಡಿದ್ವಿ, ಆದ್ರೆ ಅವರು ಇನ್ನೂ ಮೂರ್ ನಾಲ್ಕು ತಿಂಗಳು ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಈ ಕೂಡಲೇ ಇದೇ ತಿಂಗಳಲ್ಲಿ, ಯಾಕೆ ಅಂತಂದ್ರೆ ಅವ್ರದ್ದು ಏನು ಇಶ್ಯೂಸ್ ಇಲ್ಲ, ಏನು ಅಬ್ಜೆಕ್ಷನ್ ಇಲ್ಲ. ದಯವಿಟ್ಟು ಇವ ಇದೇ ತಿಂಗಳು ಇದೇ ವಾರದಲ್ಲಿ ಏಪ್ರಿಲ್ ಅಲ್ಲಿ ಅವ್ರ ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ಮಾಡಿ ಅವರಿಗೆ ಆರ್ಡರ್ ಕಾಪಿ ಕೊಟ್ರೆ ತುಂಬಾ ಅನುಕೂಲ ಆಗುತ್ತೆ. ಇಲ್ಲ ಅಂತ ಅಂದ್ರೆ ನಾವು ಸರ್ಕಾರದ ವಿರುದ್ಧ ಮತ್ತೆ ಬಿ ಎಂ ಟಿ ಸಿ ವಿರುದ್ಧ ಬೃಹತ್ ಪ್ರತಿಭಟನೆ ಮಾಡ್ತೀವಿ ಫ್ರೀಡಂ ಪಾರ್ಕ್ ಅಲ್ಲಿ. ಆದಷ್ಟು ಬೇಗ ಆ ಒಂದು ಹೋರಾಟ ಹೋರಾಟ ಮಾಡ್ದಿರಾ ಇವರಿಗೆ ಆರ್ಡರ್ ಕಾಪಿ ಕೊಟ್ರೆ ಸರ್ಕಾರಕ್ಕೂ ಒಳ್ಳೇದು, ವಿದ್ಯಾರ್ಥಿಗಳಿಗೂ ಒಳ್ಳೇದು. ಇಷ್ಟ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದೀನಿ. ಆದಷ್ಟು ಬೇಗ ಇವರಿಗೆ ಆರ್ಡರ್ ಕಾಪಿ ಕೊಡಿ. Thank you, ನಮಸ್ಕಾರ. ಜಾಬ್ ತಗೊಳಕ್ ಮುಂಚೆ ನೀವು ಆಲ್ರೆಡಿ ಯುನೈಟ್ ಆಗಿದ್ದೀರಾ. ಏನಾದ್ರೂ ಒಬ್ರಿಗೆ ಏನಾದ್ರೂ ಸಮಸ್ಯೆ ಆಯ್ತಾ ಅಂತಂದ್ರೆ ನೀವೆಲ್ಲರೂ ಒಗ್ಗಟ್ಟಾಗಬೇಕು, ಆಗ್ಬೇಕಲ್ವಾ? ಒಗ್ಗಟ್ಟಾದ್ರೆ ಎಂ ಡಿ ಎಲ್ಲ ಸಿ ಎಂ ನಿಮ್ಮ ನಿಮ್ಮ ಮುಂದೆ ಬಂದು ಮಾತಾಡೋಗ್ತಾರೆ, ಅರ್ಥ ಆಗ್ತಿಲ್ಲ? ಒಗ್ಗಟ್ಟಾಗ್ಬೇಕು, ಸಾಮಾನ್ಯ ಜನರು ಒಗ್ಗಟ್ಟಾಗಬೇಕು. ಹಾ, ಅದೇ ಅದೇ ಅತ್ತಿ ಮನೆ ಇರೋದ ಅದಕ್ಕೋಸ್ಕರನೇ ಒಗ್ಗಟ್ಟಾಗ್ಬೇಕಂತ ಹೇಳ್ತಿರೋದು. ಒಗ್ಗಟ್ಟು ಯಾಕೆ ಆಗ್ಬೇಕಂತಂದ್ರೆ ಈಗ ಎರಡ್ ಸಾವಿರದ ಇನ್ನೂರ ಎರಡ್ ಸಾವಿರದ ಇನ್ನೂರ ಎಂಬತ್ತಾರು ಪೋಸ್ಟ್ ಇದೆ, ಕರೆಕ್ಟ್ ಅಲ್ವಾ? ಅದ್ರ ಇಲ್ಲಿ ಎಷ್ಟು ಜನ ಇದೀವಿ? ಮ್ಯಾಕ್ಸಿಮಮ್ ಟೂ ಹಂಡ್ರೆಡ್ ಅಲ್ವಾ? ಎರಡ್ ಸಾವಿರದ ಇನ್ನೂರ ಎಂಬತ್ತಾರು ಪೋಸ್ಟ್ ಅಂತಂದ್ರೆ ಎಲ್ರು ಬರ್ಬೇಕು.
ಯಾಕೆಂದ್ರೆ ಹುದ್ದೆ ಕನ್ಫರ್ಮ್ ಆಗಿದೆ, ಯಾವುದು one is to five one is to three list ಅಲ್ಲ ಇದು, ಎಲ್ಲರಿಗೂ ಹುದ್ದೆ ಕನ್ಫರ್ಮ್ ಆಗಿದೆ ಅಲ್ವಾ?
ಈಗ ಒಂದ್ ಈಗ ಜಾಯ್ನಿಂಗ್ ಜಾಯ್ನಿಂಗ್ ಈಗ ಜಾಯಿನ್ ಆಗ್ತಿರಲ್ಲ, ಒಂದ್ ತಿಂಗಳು ಆರು ತಿಂಗಳು ಲೇಟ್ ಆಯ್ತು ಅಂತಂದ್ರೆ ಯಾರಿಗೆ ಲಾಸು?
ಹಾಂ,
ಯಾರಿಗೆ ಲಾಸು?
ಓಲೆ ಆಲ್ರೆಡಿ ಲಾಸ್ ಆಗ್ಬಿಟ್ಟೈತೆ.
ಒಂದಿನ ಬಂದಿದ್ದೀರಾ ಅಂತಂದ್ರೆ ಇಲ್ಲಿಂದ ಎನ್ವಿರಾನ್ಮೆಂಟ್ ಅಲ್ಲಿ ಗೊತ್ತಾಗಿರುತ್ತಾ, ಇಲ್ಲಿನ ಸಿಚುವೇಶನ್ ಏನಂತ ಗೊತ್ತಾಗುತ್ತಾ? ಮತ್ತೆ ನೀವು ಒಂಥರ ಪ್ರೆಷರ್ ಗ್ರೂಪ್, ನೀವು ಬಂದಿದ್ದೀರಾ ಅಂತಂದ್ರೆ ಅವ್ರಿಗೂ ಅಲ್ಲಿ ಪ್ರೆಷರ್ ಆಗುತ್ತಾ? ನಾಳೆ ಮಾಡೋ ಕೆಲ್ಸ ಇಲ್ಲ ಒಂದ್ ತಿಂಗಳು ಮುಂಚೆ ಆದ್ಮೇಲೆ ಮಾಡೋ ಕೆಲ್ಸ ಇವತ್ತೇ ಮಾಡ್ತಾರಾ? ಮಾಡ್ತಾರಾ ಇಲ್ವಾ? ಎಲ್ರು ಒಗ್ಗಟ್ಟಾಗಿ ಬನ್ನಿ, ಒಗ್ಗಟ್ಟಾಗ್ಬೇಕು ಎಲ್ರು.
ನಾವಿನ್ನೇನು ಕೇಳ್ತಿಲ್ಲ, ಏನೇ ಸಮಸ್ಯೆ ಇದ್ರೂ ಬಗೆಹರಿಸಿ ಬೇಗ ಬಿಡಿ.
ನೀವು ಒಗ್ಗಟ್ಟಾಗಿಲ್ಲ ಅಂತಂದ್ರೆ ನಿಮ್ಮ ಒಂದು ಜಾಬ್ ಇವಾಗ ಏನಿದೆಯಲ್ಲ ಅದನ್ನು ಬೇಕಾದ್ರೆ ಮ್ಯಾನಿಪುಲೇಟ್ ಮಾಡ್ತಾರೆ.
ಅದನ್ನು ಮ್ಯಾನಿಪುಲೇಟ್ ಮಾಡ್ತಾರೆ. ನಿಮಗೆ ನಿಮ್ ಜಾಬ್ ನಿಮ್ಗೆ ಸಿಗ್ಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ ಅಷ್ಟೇ. ಹೋರಾಟ ಮಾಡ್ತಾ ಇರೋದು ಏನಕ್ಕೆ ಹೇಳಿ? ಕೆ ಎದುರು ಪ್ರಸನ್ನ ಕೆ ಪ್ರಸನ್ನ ಸರ್ಗೆ ಒಂದು ಬಿಗ್ thanks ಹೇಳ್ಬೇಕು ಅಲ್ಲಿ ನಿಮ್ಮೆಲ್ಲರ ಪರವಾಗಿ. ಯಾಕೆ ಅಂತಂದ್ರೆ ಅವ್ರನ್ನ ಹೋಗಿ ನಾವು ಅಷ್ಟು ಈಸಿಯಾಗಿ ಬಿಡಲ್ಲ. ಅವರು ಮಾರ್ಕ್ಸ್ ಲಿಸ್ಟ್ ಬಿಡ್ಲಿ, ಇವರು ಈ ಕಡೆಯಿಂದ ಪ್ರೆಷರ್ ಬಂದಿರುತ್ತೆ. ಯಾವುದೇ ಒಂದು ಡಿಪಾರ್ಟ್ಮೆಂಟ್ ಇಂದ ಅವ್ರು ಸುಮ್ಮನೆ ಹೋಲ್ಡ್ ಮಾಡಲ್ಲ. ಬೇರೆ ಎಲ್ಲಾರು ಮಿನಿಸ್ಟ್ರು ಕಡೆಯಿಂದ, ಡಿಪಾರ್ಟ್ಮೆಂಟ್ ಕಡೆಯಿಂದ ಪ್ರೆಷರ್ ಹೋಗಿರುತ್ತೆ, ಸ್ಕೋರ್ ಲಿಸ್ಟ್ ಬಿಡಬಾರ್ದು ಅಂತ ಹೇಳಿ. ಸ್ಕೋರ್ ಲಿಸ್ಟ್ ಬಿಟ್ಟಿಲ್ಲ ಅಂತಂದ್ರೆ ನೀವು ಸೆಲೆಕ್ಟೇ ಆಗಲ್ಲ. ಯಾರು ಸೆಲೆಕ್ಟ್ ಆಗ್ತಾರೆ ಯಾರಿಗೆ ಗೊತ್ತಿರುತ್ತೆ? ಯಾರಿಗಾದ್ರೂ ಗೊತ್ತಿರುತ್ತಾ?
ಅವ್ರವ್ರ ವೈಯಕ್ತಿಕ ಅಂಕಗಳು ಬಿಟ್ಟಾಗ ನಮ್ಮ ನಾವೇ ನೋಡ್ಕೊಂಡಿರ್ತೀವಿ.
ಗೊತ್ತಿರುತ್ತಾ? ಸ್ಕೋರ್ ಲಿಸ್ಟ್ ಬಿಟ್ಟಿದ್ದೀರಾ ಅಂತಂದ್ರೆ ನೀವು ಇಷ್ಟು ಜನ ಬಂದಿದ್ದೀರಾ. ನೆಕ್ಸ್ಟ್ ಟೈಮ್ ನೀವು ಕರೆ ಕೊಟ್ರೆ ಎರಡ್ ಸಾವಿರ ಜನ ಬೇಕಾದ್ರೂ ಬರ್ತೀರಾ. ಯಾಕೆ ಹೇಳಿ? ಸೆಲೆಕ್ಟ್ ಆಗಿದ್ದೀವಿ ಅಂತ ಕನ್ಫರ್ಮೇಶನ್ ಇದೆ, ಕರೆಕ್ಟಾ? ಹಂಗಾಗಿ ನಾನು ಹೇಳೋದೇನಪ್ಪ ಅಂತಂದ್ರೆ ನೀವೆಲ್ಲ ಒಗ್ಗಟ್ಟಾಗಿ, ಇದೆ ಅಂತಲ್ಲ, ಯಾ ನಾಳೆ ದಿನ ಜಾಬ್ ತಗೊಂಡ್ರು ಅಷ್ಟೇ, ನಮ್ಗೆ ಇದೇ ತಿಂಗಳಲ್ಲಿ ನೀವು ಆರ್ಡರ್ ಕಾಪಿ ಕೊಡ್ಬೇಕಂತ ಕೇಳಬೇಕು. ಇದೇ ತಿಂಗಳಲ್ಲಿ ನೀವು ಜಾಯ್ನ್ ಆಗ್ಬೇಕು, ಹೌದಾ ಇಲ್ವಾ? ಎಷ್ಟು ದಿನ ಅಂತ ಕಾಯ್ಕೊಂಡಿರ್ತೀರಾ ಮನೇಲಿ?
ಈಗ ಆಲ್ರೆಡಿ ಸೇಮ್
ನಿಮ್ಗೆಲ್ಲ ನಿಮ್ಗೆಲ್ಲ ಇನ್ನು ಹದಿನೆಂಟು ವರ್ಷನಾ? ಮೂವತ್ತು ವರ್ಷ. ಇವಾಗ ನಿಮ್ಮ ಅಪ್ಪ ಅಮ್ಮನ್ ನೋಡ್ಕೊಳ ವಯಸ್ಸಿದು.
ಹೈದರಾಬಾದ್ ಕರ್ನಾಟಕದವ್ರದ್ದು ನಮ್ದು ಸೇಮ್ ಅನ್ಸುತ್ತಲ್ಲ ಸರ್ ಇವಾಗ.
ಆ ತಿಂಗ್ಳಿಗೆ ಸ್ಯಾಲ್ರಿ, ತಿಂಗಳ ತಿಂಗಳ ಸ್ಯಾಲ್ರಿ ತಗೊಂಡು ಸಮಾಜ ಸೇವೆ ಮಾಡಿ ಆ ಒಂದು ಬಂದಿರೋ ದುಡ್ಡಿಂದ ನಿಮ್ಮ ಅಪ್ಪ ಅಮ್ಮ, ನಿಮ್ ಸ್ನೇಹಿತರು, ನಿಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿದಿರಿಗೆ ನೀವ್ ಎಷ್ಟೊಂದು ಕನ್ಸ್ ಕಂಡ್ಕೊಂಡಿದ್ದೀರಾ. ಕನ್ಸ್ ಕಂಡಿದ್ದೀರಾ ಇಲ್ವಾ? ಇಲ್ಲ ಸುಮ್ನೆ ಎಕ್ಸಾಮ್ ಬರೆದ್ರಾ? ಸುಮ್ನೆ ಪಾಸ್ ಆಗಿದ್ದೀರಾ? ದುಡ್ಡ ದುಡ್ಡು ಕೊಟ್ಟಂತೂ ಪಾಸ್ ಆಗಿಲ್ಲ, ಕರೆಕ್ಟ್ ಅಲ್ವಾ?
ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ಮತ್ತೆ ಸಾರಿಗೆ ಮಂತ್ರಿಗಳಾದ ರಾಮಲಿಂಗಾರೆಡ್ಡಿ ಸರ್ ಅವರಿಗೆ ನನ್ನದೊಂದು ಮನವಿ. ನಾನು ಎರಡ್ ಸಾವಿರದ ಇನ್ನೂರ ಎಂಬತ್ತಾರು ನಿರ್ವಾಹಕ ಹುದ್ದೆ ಏನಿದೆ ಅದರಲ್ಲಿ ಒಬ್ಬ ಆಸ್ಪಿರೆಂಟ್. ನಾನು ಸೆಲೆಕ್ಟ್ ಆಗಿರುವ ಕಾರಣ ನಮ್ಮ ಜೊತೆನೆ ಎಚ್ ಕೆ ಅವರಿಗೆ ನೋಟಿಫಿಕೇಶನ್ ಆಗಿ ಇಬ್ರು ಒನ್ ಇಯರ್ ಸೇಮ್ ನೋಟಿಫಿಕೇಶನ್ ಆಗಿತ್ತು. ಬಟ್ ನಮ್ಮ ನೋಟಿಫಿಕೇಶನ್ ಅಲ್ಲಿ ಅವರಿಗೆ ಆಲ್ರೆಡಿ ಪ್ರಾವಿಷನಲ್ ಲಿಸ್ಟ್ ಬಿಟ್ಟು, ಸೆಲೆಕ್ಷನ್ ಲಿಸ್ಟ್ ಬಿಟ್ಟು, ಆರ್ಡರ್ ಕಾಪಿ ಕೂಡ ಇಶ್ಯೂ ಆಗಿ ಫೋರ್ ಮಂತ್ಸ್ ಆಗಿ ಅವ್ರು ಆಲ್ರೆಡಿ ಡ್ಯೂಟಿ ಜಾಯ್ನ್ ಆಗಿದ್ದಾರೆ ಸರ್. ನಾವು ನಾನ್ ಎಚ್ ಕೆ ಸ್ಟೂಡೆಂಟ್ಸು ಎರಡ್ ಸಾವಿರದ ಇನ್ನೂರ ಎಂಬತ್ತಾರು ಜನನು ಕೂಡ ಪ್ರಾವಿಷನಲ್ ಲಿಸ್ಟ್ ಬಿಟ್ಟಿದ್ದಾರೆ, ಫೈನಲ್ ಲಿಸ್ಟ್ ಬಿಟ್ಟಿಲ್ಲ, ಇನ್ನುವೇ ಆರ್ಡರ್ ಕಾಪಿ ಕೂಡ ಇಶ್ಯೂ ಆಗಿಲ್ಲ ಸರ್. ದಯಮಾಡಿ ನಮಗೆ ನಮ್ಮ ಕುಟುಂಬಗಳ ನಿರ್ವಹಣೆ ಮಾಡೋಕೆ ತುಂಬಾ ಕಷ್ಟ ಆಗ್ತಿದೆ. ನಾವು ಹೆಣ್ಮಕ್ಳು ತುಂಬಾ ಜನ ಇನ್ನೂ ಮದ್ವೆ ಆಗಿಲ್ಲ, ಏಜ್ ಬಾರ್ ಆಗಿದೆ, ಇನ್ನ ತುಂಬಾ ಜನ ಮಕ್ಕಳನ್ನ ಮನೇಲಿ ನೋಡ್ಕೋತಿದ್ದಾರೆ, ಫ್ಯಾಮಿಲಿನ ಲೀಡ್ ಮಾಡೋಕ್ ತುಂಬಾ ಕಷ್ಟ ಆಗ್ತಿದೆ ಸರ್. ಹಾಗೆ ನಿರುದ್ಯೋಗಿಗಳ ಸಮಸ್ಯೆ ಏನಂತ ನಿಮ್ಗೂ ಗೊತ್ತು. ದಯಮಾಡಿ ನಮ್ಗೆ ಬೇಗ ಲಿಸ್ಟ್ ಬಿಡ್ಸ್ಕೊಡಿ ಸರ್. ಅದಷ್ಟೇ ನಾವು ನಿಮ್ಮನ್ನ ಕೇಳ್ಕೊಳ್ಳೋದು. ಸಪೋಸ್ ಏನಾದ್ರೂ ನೀವು ಲಿಸ್ಟ್ ಬಿಡೋದೇನಾದ್ರೂ ತಡ ಆಗಿದ್ರೆ ನಮ್ಮ ಕುಟುಂಬಗಳೆಲ್ಲ ಬೀದಿಗೆ ಬರುತ್ತೆ ಸರ್. ಇಲ್ಲ ಅಂತಂದ್ರೆ ನಾವು ಪ್ರೊಟೆಸ್ಟ್ ಮಾಡೋಕ್ ಕೂಡ ರೆಡಿ ಇದೀವಿ. ದಯವಿಟ್ಟು ನಮ್ಮ ಮನವಿನ ಈ ಕಡೆಯಿಂದ ಸಲ್ಲಿಸ್ತಿದೀವಿ. ಆದಷ್ಟು ಬೇಗ ನಮಗೆ ರಿಸಲ್ಟ್ ಬಿಡ್ಸ್ಕೊಡಿ, ಫೈನಲ್ ಲಿಸ್ಟ್ ಬಿಡ್ಸ್ಕೊಟ್ಟು ನಮಗೆ ಆರ್ಡರ್ ಕಾಪಿ ಇಶ್ಯೂ ಮಾಡಿ ನಮ್ಮ ಜೀವನ ನಿರ್ವಹಣೆ ಮಾಡೋಕ್ಕೆ ಅನುಕೂಲ ಮಾಡ್ಕೊಡಿ ಅಂತ ನಿಮ್ಮಲ್ಲಿ ಕಳ್ಕಳಿ ಮನವಿ ಮಾಡ್ಕೋತಿದ್ದೀನಿ ಸರ್.
ಮಗು ಯಾಕೆ? ಬನ್ನಿ ಅಕ್ಕ, ಪರವಾಗಿಲ್ಲ ಬನ್ನಿ ಅಕ್ಕ.
ಬನ್ನಿ ಅಣ್ಣ, ಬನ್ನಿ ಬನ್ನಿ. ಸ- ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರಿಗೆ ನಾನು ಕೇಳ್ಕೊಳೋದೇನಂದ್ರೆ, ಎರಡು ಸಾವಿರದ ಐನೂರು ಪೋಸ್ಟ್ ನಿರ್ವಾಹಕ ಹುದ್ದೆ ಕಾಲ್ಫಾರ್ಮ್ ಮಾಡಿ ಎಚ್ ಕೆನವರಿಗೆ ಹಾಗೆ ಕೊಟ್ಟು ನಾಲ್ಕು ತಿಂಗಳು ಸ್ಯಾಲ್ರಿ ತಗೊಂಡಿದ್ದಾರೆ, ಅವರು ಜೀವನ ರೂಪಿಸ್ಕೊಂಡವ್ರೆ. ಆದರೆ ಎರಡು ಸಾವಿರದ ಇನ್ನೂರ ಎಂಬತ್ತಾರು ಜನ ನಾನ್ ಎಚ್ ಕೆ ಅವರಿಗೆ ತುಂಬ ಅನ್ಯಾಯ ಮಾಡಿ ಇನ್ನೂ ನಾಲ್ಕು ತಿಂಗಳ ಪ್ರೋಸೆಸ್ ಮುಗಿದು ನಾಲ್ಕು ತಿಂಗಳಾದ್ರೂ ಇನ್ನೂ ಜಾಯ್ನಿಂಗು ಕೊಟ್ಟಿಲ್ಲ. ಒಂದು ಫೈನಲ್ ಲಿಸ್ಟು ಬಿಟ್ಟಿಲ್ಲ. ಒನ್ ಇಷ್ಟು ಒನ್ನು ಒನ್ ಇಷ್ಟು ಒನ್ ತಾತ್ಕಾಲಿಕ ಪಟ್ಟಿ ಬಿಟ್ಟಿದ್ದೀರಾ, ಫೈನಲ್ ಲಿಸ್ಟ್ ಬಿಟ್ಟಿಲ್ಲ. ಯಾಕೆ? ಆದಷ್ಟು ಬೇಗ ಇದು ಇನ್ನೂರ ಎಂಬತ್ತಾರು ಜನಕ್ಕೆ ಮನವಿ, ಎರಡು ಸಾವಿರದ ಇನ್ನೂರ ಎಂಬತ್ತಾರು ಜನಕ್ಕೆ ಆರ್ಡರ್ ಕಾಪಿ ಕೊಟ್ಟು ಅವ್ರ ಜೀವನ ರೂಪಿಸ್ಕೊಳಕ್ಕೆ ಅವಕಾಶ ಮಾಡಿಕೊಡ್ಬೇಕು.
Thank you.
ಇರ್ಲಿ.
ಸರ್ ನಮಸ್ತೆ. ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊತಿರೋದು ಏನು ಅಂತಂದ್ರೆ, ಎರಡ್ ಸಾವಿರದ ಇನ್ನೂರ ಎಂಬತ್ತಾರು ಪೋಸ್ಟ್ ಬಿ ಎಂ ಟಿ ಸಿಲಿ ನಾನು ನಿರ್ವಾಹಕ ಹುದ್ದೆಗೆ ಆಯ್ಕೆ ಆಗಿದ್ದೀನಿ. ಪ್ರಾವಿಷನಲ್ ಲಿಸ್ಟ್ ಬಿಟ್ಟು ಟೂ ಮಂತ್ಸ್ ಕಂಪ್ಲೀಟ್ ಆಗಿದೆ. ಇನ್ನು ಫೈನಲ್ ಲಿಸ್ಟ್ ಬಿಟ್ಟು ನಮ್ಗೆ ಆರ್ಡರ್ ಕಾಪಿ ಕೊಡ್ತಿಲ್ಲ. ಚಿಕ್ಕ ಪಾಪು ಇದೆ. ನಾವು ಬಳ್ಳಾರಿಯಿಂದ ಬೆಂಗಳೂರಿಗೆ ಶಿಫ್ಟ್ ಆಗಿದ್ದೀವಿ. ಆ, ಈಗ ನಾವು ಮ- ಪಾಪು ನೋಡ್ಕೊಂಡು ಕೆಲ್ಸಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀನಿ.
ಇದನ್ನೇ ನಮ್ಮ.
ಬಟ್ ಇನ್ನೂ ಫೈನಲ್ ಲಿಸ್ಟ್ ಬಿಡ್ತಿಲ್ಲ. ಬೇಗ ಬಿಟ್ಟು ನಮಗೆ ಆರ್ಡರ್ ಕಾಪಿ ಕೊಟ್ಟು ಈ ಮಂತಲ್ಲೇ ನಮಗೆ ಜಾಬಿಗೆ ಕರ್ಕೊಬೇಕು ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ. Thank you.
Aspirants ಎರಡ್ ಸಾವಿರದ ಇನ್ನೂರ ಎಂಬತ್ತಾರು ಜನ ಏನಿದೀವಿ ನಾವು ಸೆಪ್ಟೆಂಬರ್ ತಿಂಗಳಲ್ಲಿ ಎಕ್ಸಾಮ್ ಬರೆದಿದ್ದು, ಹತ್ತೊಂಬತ್ತು ತಿಂಗಳಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗಿತ್ತು. ಆ, ಜನವರಿ ಇಪ್ಪತ್ತನೇ ತಾರೀಕು ಅದು ನಾವು ಬಿ ಎಂ ಟಿ ಸಿ ಆಫೀಸಿಗೆ ಬಂದು ಪ್ರೆಷರ್ ಹಾಕಿ ನಾವು ಲಿಸ್ಟ್ನ ಒನ್ ಇಷ್ಟು ಒಂದು ಲಿಸ್ಟ್ನ ಬಿಡಿಸ್ಕೊಂಡಿದ್ದು. ಎಚ್ ಕೆ ನಲ್ಲಿ ಏನು ಇನ್ನೂರ ಹನ್ನೆರಡು ಜನ ಇದ್ದಾರೆ, ಅವ್ರನ್ನ ಫೈನಲ್ ಲಿಸ್ಟ್ ಬಿಟ್ಟು ಟೂ ಡೇಸ್ ಅಲ್ಲಿ ಡ್ಯೂಟಿ ಆರ್ಡರ್ ಮಾಡ್ ಡ್ಯೂಟಿ ಆರ್ಡರ್ ಕೊಟ್ಟು ಡ್ಯೂಟಿ ಮಾಡ್ತಿದ್ದಾರೆ. ನಮಗೂ ಅವ್ರಿಗೂ ಇತ್ತೀಚೆಗೆ ನಾಲ್ಕು ತಿಂಗಳು ಡಿಫ್ರೆನ್ಸ್ ಆಗಿದೆ. ಈಗ ನಮಗೆ ಇಲ್ಲಿ ಬಂದು ಬಿ ಎಂ ಟಿ ಸಿ ಕಚೇರಿ ಕೇಳ್ತಾ ಇದ್ರೆ ಕ್ಲಾರಿಫಿಕೇಶನ್ಗೆ ಹೋಗಿದೆ, ನಾವು ಬಂದ್ಮೇಲೆ ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಹೇಳ್ತಾ ಇದ್ದಾರೆ. ನಾವು ಎಷ್ಟು ಬಾರಿ ಇಲ್ಲಿ ಬಂದು ಆ, ಮನವಿ ಸಲ್ಲಿಸಿದ್ರು ನಮಗೆ ಸ್ಪಂದನೆ ನೀಡಿಲ್ಲ. ಇದ್ರ ಮುಖಾಂತರ ನಾನು ಹೇಳೋದೇನಪ್ಪಾ ಅಂತಂದ್ರೆ, ಒಂದು ಎಚ್ ಕೆ ಭಾಗದವರಿಗೆ ನ್ಯಾಯ ಮತ್ತೆ ನಾನ್ ನಾನ್ ಎಚ್ ಕೆ ಭಾಗದವರಿಗೆ ಅನ್ಯಾಯ ಆಗ್ತಿದೆ. ಇದರಿಂದ ಮಾನ್ಯ ಸಚಿವರಾದ ರಾಮಲಿಂಗಾರೆಡ್ಡಿ ಸಾಹೇಬರು ಗಮನಕ್ಕೆ ತಗೊಂಡು, ಹಾಗೆ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಸಾಹೇಬರು ಕೂಡ ಈ ಮನವಿಯನ್ನು ತಗೊಂಡು ನಮ್ಮ ಎರಡ್ ಸಾವಿರದ ಇನ್ನೂರ ಎಂಬತ್ತಾರು ಜನ ಏನಿದ್ದಾರೆ ಅವ್ರ ಬಡ ಕುಟುಂಬಸ್ಥರಿಗೆ ಎಲ್ಲರಿಗೂ ಕೂಡ ಆಶಾದಾಯಕವಾಗಿ ಒಳ್ಳೆ ನಿರ್ಧಾರ ತಗೊಂಡು ಡ್ಯೂಟಿ ಆರ್ಡರ್ ಬೇಗ ಕೊಡ್ಬೇಕು ಅಂತ ಅಂದ್ಬಿಟ್ಟು ಈ ಈ ಮೂಲಕ ಈ ಮೂಲಕ ಮನವಿ ಮಾಡ್ಕೋತಾ ಇದೀವಿ. ಹಾಗೆ ಬಿಟ್ಟಿಲ್ಲ ಅಂತಂದ್ರೆ ನಾವು ಪ್ರೊಟೆಸ್ಟ್ಗೂ ಕೂಡ ಇನ್ನೊಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಅಲ್ಲಿ ಅದಕ್ಕೂ ಕೂಡ ರೆಡಿ ಇದೀವಿ ಅಂತ ಹೇಳ್ತಾ ಇದೀನಿ.
ರಾಮಲಿಂಗ ರಾಮಲಿಂಗ ಸಾಹೇಬರಿಗೆ ನಾನು ಈ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಸುಮಾರು ಎರಡು ಸಾವಿರದ ಐನೂರು ಕಂಡಕ್ಟರ್ ಹುದ್ದೆಗಳಿಗೆ ಏಕಕಾಲಕ್ಕೆ ಏನಪ್ಪ ಅಂದ್ರೆ ಹೈದರಾಬಾದ್ ಕರ್ನಾಟಕ ಮತ್ತು ಸ್ಥಳೀಯ ಹುದ್ದೆ ನಾನ್ ಎಚ್ ಕೆ ಎರಡೂ ಒಟ್ಟಿಗೆ ಏನಪ್ಪ ಅಂದ್ರೆ ಎಕ್ಸಾಮ್ ಮುಗಿಸ್ಕೊಂಡ್ಬಿಟ್ಟು ಅವ್ರಿಗೆ ಆಲ್ರೆಡಿ ಏನಪ್ಪ ಅಂದ್ರೆ ಎಚ್ ಕೆದವ್ರಿಗೆ ಏನಪ್ಪ ಅಂದ್ರೆ ಆದೇಶ ಕಾಪಿಯನ್ನು ಕೊಟ್ಟಿದ್ದಾರೆ. ಅವರೆಲ್ಲ ಆಲ್ರೆಡಿ ಎರಡು ಮೂರು ತಿಂಗಳಿಂದ ಜಾಯ್ನ್ ಆಗಿ ಆ, ಸೇವೆಯನ್ನು ಮಾಡ್ತಾ ಇದ್ದಾರೆ. ಆದ್ರೆ ನಾನ್ ಎಚ್ ಕೆ ವಿಷಯದಲ್ಲಿ ಬಂದಾಗ ನಾವು ಎರಡ್ ಸಾವಿರದ ಎರಡ್ನೂರ ಎಂಬತ್ತಾರು ಪೋಸ್ಟ್ ಹುದ್ದೆಗಳಿಗೆ ಈಗಾಗಲೇ ನಮಗೆ ಪ್ರಾವಿಷನಲ್ ಲಿಸ್ಟ್ ಬಿಟ್ಟು, ಆದ್ರೆ ಏನಪ್ಪ ಅಂದ್ರೆ ನಾವು ಬಿಟ್ಟಾದ್ಮೇಲೆ ಜನವರಿ ಇಪ್ಪತ್ತರಲ್ಲಿ ಇಪ್ಪತ್ತರಲ್ಲಿ ಬಿಟ್ಟಿದ್ರು. ಅದಾದ್ಮೇಲೆ ಏನಪ್ಪ ನಾವು ಹೋಗಿ ಆಫೀಸಲ್ಲಿ ಕೇಳಿದಾಗ ಆ, ಏನೋ ಆ, ತ- ಏನೋ ಅಬ್ಜೆಕ್ಷನ್ ಆಗಿದೆ, ಹಾಗೆ ಅಂತ ಹೇಳ್ತಿರೋದು, ಆ ಥರ ಆಗ್ತಿರೋದು. ಆದ್ರೆ ಆಕ್ಚುಲಿ ಏನಪ್ಪ ಅಂತಂದ್ರೆ ಆ, ಈ ವಿಷಯದಲ್ಲಿ ನಮ್ಗೆ ಏನಪ್ಪ ಬಹಳಷ್ಟು ಅನ್ಯಾಯ ಆಗ್ತಿದ್ದು. ದಯವಿಟ್ಟು ಆ, ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರು ಸಾಹೇಬ್ರು ಮತ್ತೆ ರಾಮಲಿಂಗಾರೆಡ್ಡಿ ಸಾಹೇಬ್ರು ಕೂಡ ನಾವು ಈ ಈ ಮುಖ ಈ ಮುಖಾಂತರ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ದಯವಿಟ್ಟು ನಮ್ಮ ಒಂದು ಸಮಸ್ಯೆಯನ್ನ ಆ, ಆಲಿಸ್ಕೊಂಡು ದಯವಿಟ್ಟು ಶೀಘ್ರದಲ್ಲಿ ಏನಪ್ಪಾ ಅಂದ್ರೆ ಈ ಒಂದು ವೀಕ್ ಒಳಗಡೆ ನಮ್ಗೆ ಏನಪ್ಪಾ ಅಂದ್ರೆ ಈ ಒಂದು ಆ, ಆ, ಅಂತಿಮ ಆಯ್ಕೆ ಪಟ್ಟಿಯನ್ನು ಬಿಟ್ಟು ಆ, ನಮಗೆ ಏನಪ್ಪಾ ಆದೇಶ ಕಾಪಿಯನ್ನು ಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸ್ಕೊಳ್ತಿದ್ದೀನಿ. ನಮಸ್ಕಾರ.
Thank you sir.
ಮಾತಾಡ್ತೀರಾ? ಮಾತಾಡಿ.
ಯಾರು ಏಜ್ ಆಗಿರೋರು ಮಾತಾಡ್ರಿ, ಜಾಸ್ತಿ ಏಜ್ ಆಗಿರೋರು.
ಆಮೇಲೆ ಇಲ್ಲಿ ಯಾರು ಮಾತಾಡಿಲ್ಲ ಅವರೆಲ್ಲ ನೀವೇ ಸೆಲ್ಫ್ ವಿಡಿಯೋ ಮಾಡ್ಕೊಂಡು ಕಳ್ಸ್ಬೇಕಾಗುತ್ತೆ, ಓಕೆನಾ?
H K non H K ಒಂದೇ ಸಮಯದಲ್ಲಿ ಕಾಲ್ಫಾರ್ಮ್ ಆಗಿ ಎಚ್ ಕೆದವ್ರಿಗೆ ಆರ್ಡರ್ ಕಾಪಿ ಕೊಟ್ಟು ಅವ್ರಿಗೆ ಅದರಲ್ಲಿ ಡ್ಯೂಟಿ ಇಶ್ಯೂ ಮಾಡಿದ್ರು ಸಹಿತ ನಾನ್ ಎಚ್ ಕೆ ಸಂಬಂಧಿಸಿದಂಥ ಅಭ್ಯರ್ಥಿಗಳಿಗೆ ಇನ್ನೂವರೆಗೂ ಸಹಿತ ಆರ್ಡರ್ ಕಾಪಿ ಸಂಬಂಧಿಸಿದಂತೆ ಯಾವುದೇ ರೀತಿ ಅಪ್ಡೇಟ್ಗಳನ್ನು ಕೊಡ್ತಾ ಇಲ್ಲ ಮತ್ತು ಫೈನಲ್ ಲಿಸ್ಟನ್ನು ಸಹಿತ ಬಿಡ್ತಾ ಇಲ್ಲ. ಇಲ್ಲಿ ಹೇಗಾಗಿದೆ ಅಂತಂದ್ರೆ, ಆಡು ಕಾಯುವನ ಬುದ್ಧಿ ನಾಡು ಕಾಯುವನ ಬುದ್ಧಿ ಬಂದರೆ ನಾಡಿಗೆ ಕೆಡುಕಾದೀತು ಬಸವಣ್ಣ ಎಂಬಂತೆ ಸಿದ್ದರಾಮಯ್ಯ ಸರ್ಕಾರ ಬೀದಿಗೆ ಬಂದಂತಿದೆ. ಅದೇ ಅದೇ ಕಾರಣಕ್ಕೆ ಆರ್ಥಿಕ ಇಲಾಖೆಯ ಸಮಸ್ಯೆಯಿಂದ ನಮಗೆ ಇನ್ನೂ ಆರ್ಡರ್ ಕಾಪಿಯನ್ನು ಕೊಡ್ತಾ ಇಲ್ಲ. ಒಂದು ವೇಳೆ ಇದೇ ರೀತಿ ಮುಂದುವರೆದ್ರೆ ಸರ್ಕಾರ ಕಠಿಣ ಪರಿಸ್ಥಿತಿಯನ್ನು ಎದುರಿಸಬೇಕಾಗ್ತದೆ. ನಾವೆಲ್ಲರೂ ಹೋರಾಟಕ್ಕೆ ಸಜ್ಜಾಗಿದ್ದೀವಿ. ನಮ್ ನಾವೆಲ್ಲರೂ ಆಲ್ರೆಡಿ ಸಂಘಟಿತರಾಗಿದ್ದೀವಿ. ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಆದಷ್ಟು ಬೇಗನೆ ಫೈನಲ್ ಲಿಸ್ಟನ್ನು ಬಿಟ್ಟು ನಮ್ಮೆಲ್ಲರನ್ನ ಡ್ಯೂಟಿಗೆ ಜಾಯಿನ್ ಮಾಡ್ಕೊಳ್ಬೇಕಾಗ್ತದೆ. ಯಾಕಂತಂದ್ರೆ ನಾವೆಲ್ಲರೂ ಪ್ರೈವೇಟ್ ಜಾಬನ್ನು ಮಾಡ್ತಾ ಇದ್ದೀವಿ ಇಷ್ಟು ದಿನ. ಆರ್ಡರ್ ಕಾಪಿ ಕೊಡ್ತಾರೆ ಅಂತ ಹೇಳಿ ನಾವು ಎರಡು ನಾಲ್ಕೈದು ತಿಂಗಳಾಯ್ತು ಜಾಯಿನ್ ರಿಸೈನ್ ಮಾಡಿ ಬಂದ್ಬಿಟ್ಟು ನಾವು ನಾವೆಲ್ಲಿ ಈಗ ಇವಾಗೆಲ್ಲ ಸಾಲ ಮಾಡಿ ಜೀವನ ನಡ್ಸ್ ನಡ್ಸ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಎಷ್ಟೋ ಮಕ್ಕಳು, ಎಷ್ಟೋ ಹೆಣ್ಮಕ್ಳು ಸಹಿತ B E civil, B E engineering, ಬೇರೆ ಬೇರೆ ಡಿಗ್ರಿಗಳನ್ನ ಮುಗಿಸೋರು ಸಹಿತ ಇಲ್ಲಿ ಕಂಡಕ್ಟರ್ ಹುದ್ದೆಗೆ ಬರ್ತಾ ಇದ್ದಾರೆ ಅಂತಂದ್ರೆ ಈ ಸರ್ಕಾರ ಈ ಸರ್ಕಾರದಲ್ಲಿ ಸರಿಯಾಗಿ ಕಾಲ್ಫಾರ್ಮ್ಗಳು ಆಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ನಮ್ಗೆಲ್ಲರಿಗೂ ಇಂಥ ಪರಿಸ್ಥಿತಿ ಬಂದಿದೆ. ಸೊ ಆದಷ್ಟು ಇವಾಗ ಏನು ಎಕ್ಸಾಮ್ ಬರೆದು ಕ್ವಾಲಿಫೈ ಆಗಿದ್ದೀವಿ, ಇದಕ್ಕಾದ್ರೂ ಸಹಿತ ನಮಗೆ ನಾವು ನಾವು ಓದಿರೋದಕ್ಕೆ ಓದಿರೋದಕ್ಕಿಂತ ಬೆಲೆಯನ್ನು ಕೊಡಿ ಅಂತ ಹೇಳ್ತಾ ಸಿದ್ದರಾಮಯ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ವಿನಂತಿ ಅಂತಾನೆ ಅಷ್ಟೇ ಅನ್ಕೋಬೇಡಿ, ಇದೊಂದು ವಾರ್ನಿಂಗ್ ಅಂತಾನು ಅನ್ಕೊಳ್ಳಿ. ಸದ್ಯದಲ್ಲಿ ನಿಮ್ಮ ನಿಮ್ಮ ವಿರುದ್ಧ ಹೋರಾಟ ಮಾಡಬಾರ್ದು ಅನ್ಕೊಂಡ್ ಅನ್ಕೊಳ್ಳೋದಾದ್ರೆ ನಮ್ಮ ನಮಗೆ ಫೈನಲ್ ಲಿಸ್ಟನ್ನು ಬಿಟ್ಟು ನಮಗೆ ಆರ್ಡರ್ ಕಾಪಿಗಳನ್ನ ಇಶ್ಯೂ ಮಾಡಬೇಕು ಅಂತ ತಮಗೆ ಕೇಳ್ತಾ ಇದ್ದೀವಿ.
ಬೇಕೇ ಬೇಕು,
ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.